ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಒಂದಲ್ಲ ಮೂರು ಮೂರು ಶುಭ ಸಮಾಚಾರಗಳನ್ನ ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲನೆಯ ಶುಭ ಸಮಾಚಾರ ಏನಪ್ಪಾ ಅಂದ್ರೆ, ಇದೇ ಜನವರಿ ಹನ್ನೆರಡನೆಯ ತಾರೀಕಿಗೆ ನಾವು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನ ಗಿವ್ ಅವೇ ಪ್ರೈಸ್ ವಿನ್ನರ್ ನ ಘೋಷಣೆ ಮಾಡ್ಲಿಕ್ಕಿದ್ದೀವಿ. ಎರಡು ಜನ ವೀಕ್ಷಕರಿಗೆ ಮೊಬೈಲ್ ಫೋನ್ ಹೋಗುತ್ತೆ, ಬಹುಮಾನವಾಗಿ ಗೆಲ್ತಾರೆ. ಇನ್ನು ಇಪ್ಪತ್ತು ಜನರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರನ್ನ ಕೊಡ್ತೀವಿ. ಇವತ್ತಿನ ವಿಷಯವನ್ನ ನೋಡೋದಕ್ಕಾಗಿ ವೀಕ್ಷಕರೇ, ಎನರ್ಜಿ ಸರ್ಕಲ್, ಈ ಎನರ್ಜಿ ಸರ್ಕಲ್ ಅನ್ನೋದು ಏನಿದೆ, ಈ ಎನರ್ಜಿ ಸರ್ಕಲ್ ಸೀಕ್ರೆಟ್ ಹೇಳ್ಕೊಡ್ತೀನಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಜೀವನವನ್ನೇ ಬದಲಿ ಬದಲಿಸುತ್ತೆ ಕೇವಲ ಒಂದು ಎನರ್ಜಿ ಸರ್ಕಲ್. ಎನರ್ಜಿ ಸರ್ಕಲ್ ಹೌದು, ಈ ಎನರ್ಜಿ ಸರ್ಕಲ್ ಅನ್ನ ಇಟ್ಕೊಂಡು ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂಬತ್ತು ವಿಷಯಗಳನ್ನ ಪೂರ್ತಿ ಮಾಡ್ಕೋಬಹುದು. ಒಂಬತ್ತಕ್ಕಿಂತ ಜಾಸ್ತಿ ಬರೆಯೋದು ಬೇಡ, ಒಂಬತ್ತರವರೆಗೂ ಕೂಡ ವಿಷಯನ ಪೂರ್ತಿ ಮಾಡ್ಕೋಬಹುದು. ಏನ್ ಮಾಡ್ಬೇಕು ಅಂತಂದ್ರೆ, ಯಾವ್ದಾದ್ರೂ ದಿನ ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಕ್ಯಾಲೆಂಡರ್ ಅಲ್ಲಿ ಸಿಗುತ್ತೆ. ಆ ಮೂರು ಸಮಯ ಬಿಟ್ಬಿಟ್ಟು ವಾರ, ದಿನಾಂಕ ಏನು ನೋಡಕ್ ಹೋಗ್ಬಿಡಿ. ಯಾವ ದಿವಸವಾದ್ರೂ ಸರಿ, ಯಾವ ಒಂದು ಇದನ್ನು ನೋಡಬೇಡಿ ನೀವು. ಟೈಮ್ ನೋಡೋದಾದ್ರೆ ರಾಹುಕಾಲ ಬಿಡಿ, ಗುಳಿಕ ಕಾಲ ಬಿಡಿ, ಯಮಗಂಡ ಕಾಲ, ಮೂರ್ ಕಾಲ ಬಿಟ್ಟು ಯಾವ ಸಮಯದಲ್ಲಾದ್ರೂ ಮಾಡ್ಕೊಳ್ಳಿ, ಹಗಲಾದ್ರೂ ಸರಿ ರಾತ್ರಿ ಆದ್ರೂ ಸರಿ. ಏನ್ ಮಾಡಿ ಅಂತಂದ್ರೆ, ಒಂದು ಪ್ಲೇನ್ ಪೇಪರ್ ತಗೊಂಡು ನೀಲಿ ಬಣ್ಣದ ಪೆನ್ನಿಂದ ಒಂದು ಸರ್ಕಲ್ ಮಾಡ್ಕೊಳ್ಳಿ. ಆ ನೀಲಿ ಬಣ್ಣದ ಪೆನ್ನಿಂದ ಒಂದು ಸರ್ಕಲ್ ಮಾಡ್ಕೊಂಡ್ಬಿಟ್ಟು ಅದರ ಒಳಗಡೆ ಏನ್ ಮಾಡ್ಬೇಕು ಅಂದ್ರೆ, ಮೊಟ್ಟ ಮೊದಲನೇ ಬಾರಿಗೆ ನಿಮ್ಮ ಹೆಸರನ್ನ ಬರಿಬೇಕು. ಸರ್ಕಲ್ ಒಳಗಡೆ ನಿಮ್ಮ ಹೆಸರನ್ನ ಬರೀರಿ. ಆ ಹೆಸರು ಕೆಳಗೆ ಏನ್ ಮಾಡಿ ಒಂಬತ್ತು ವಿಶ್ವವರೆಗೂ ಕೂಡ ಬರೀಬಹುದು. ಉದಾಹರಣೆಗೆ, ನನಗೆ ಕೆಲಸ ಸಿಕ್ಕಿಲ್ಲ, ನನಗೆ ಮದುವೆ ಸೆಟ್ ಆಗ್ಬೇಕು, ನಾನು ಕೊಟ್ಟಿರುವ ಹಣ ವಾಪಸ್ ಬರಬೇಕು, ನನ್ನ ಮಕ್ಕಳು ಮಾತು ಕೇಳಬೇಕು, ನನಗೆ ದಾಂಪತ್ಯದಲ್ಲಿ ಸುಖ ಬೇಕು, ಹೊಂದಾಣಿಕೆ ಬೇಕು, ಈ ರೀತಿಯಾಗಿ ನಿಮಗೆ ಒಂಬತ್ತು ವಿಶ್ವವರೆಗೂ ಕೂಡ ಬರೀಬಹುದು. ಒಂಬತ್ತು ನಿಮ್ಮ ನಿಮಗೆ ಎರಡೇ ವಿಶ್ ಇತ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ ವಿಶ್ಗಳನ್ನ ಸೇರಿಸಿ ಒಂಬತ್ತು ವಿಶ್ ವರೆಗೂ ಬರಿಬಹುದು. ಆಮೇಲೆ ವಿಶ್ ಬರೆದ ನಂತರ ಅದ್ರ ಕೆಳಗಡೆ ಐದು ಎರಡು ಎಂಟು ಹೆಚ್ ಮತ್ತೆ ಝೆಡ್ ಹರ್ಟ್ಸ್ ಅಂತ ಹೇಳ್ತೀವಿ ಇದನ್ನ. ಇದೇ ರೀತಿ ಬರಿಬೇಕು. ಒಂಬತ್ತು ವಿಶ್ ಬರೆದು ಕೆಳಗಡೆ ಫೈವ್ ಟು ಏಟ್ ಹರ್ಟ್ಸ್ ಅಂತ ಬರೆದ್ಬಿಟ್ಟು ಈ ಚೀಟಿಯನ್ನ ಮಡಚಿಬಿಟ್ಟು, ವಿಶ್ ಬರ್ದಿರುವಂತ ಚೀಟಿ ಪೂರ್ತಿ ಸರ್ಕಲ್ ಇರುತ್ತೆ, ಸರ್ಕಲ್ ಒಳಗಡೆ ನಿಮ್ಮ ಹೆಸರು ಇರುತ್ತೆ, ಹೆಸರು ಕೆಳಗಡೆ ಒಂಬತ್ತು ವಿಶ್ ಬರ್ದಿರ್ತೀರಾ. ಅಥವಾ ನಿಮ್ಮ ಮನೆಯ ಸದಸ್ಯರು ಎರಡು ಮೂರು ಜನ ಇದ್ರು ಕೂಡ ಅವ್ರು ಎಲ್ಲರ ಹೆಸರು ಬರ್ದ್ಬಿಟ್ಟು ಒಂಬತ್ತು ವಿಶ್ ಬರ್ದ್ಬಿಟ್ಟು ಈ ಚೀಟಿಯನ್ನ ಏನ್ ಮಾಡಿ, ಮಡಚಿ ಕಬರ್ಡ್ ಅಲ್ಲಿ ಇಡಿ. ಇದನ್ನ ಮರ್ತ್ ಬಿಡಿ ಇಟ್ಟಿದ್ದೀನಿ ಅಂತ ಪದೇ ಪದೇ ಅದನ್ನ ತೆಗೆದು ನೋಡಕ್ ಹೋಗ್ಬೇಡಿ. ನಿಮ್ಮ ವಿಶ್ ಪೂರ್ತಿ ಆದ್ಮೇಲೆ ನಂತರ ಸಣ್ಣ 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 ತುಂಡುಗಳನ್ನ ಮಾಡಿ ಅದನ್ನ ಮರದ ಕೆಳಗಡೆ ಹರಿದು ಹಾಕಿ. ನೀಲಿ ಬ- ಬಣ್ಣದ ಪೆನ್ನನ್ನ ಮಾತ್ರ ಬಳಸಿ. ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ವರ್ಕೌಟ್ ಆಗುತ್ತೆ ಈ ಎನರ್ಜಿ ಸರ್ಕಲ್ ಅಂತ ಹೇಳ್ತೀವಿ. ಜೊತೆಗೆ ಈ ಒಂದು ಸೀಕ್ರೆಟ್ ಏನಿದೆಯಲ್ಲ, ಫೈವ್ ಟು ಏಟ್ ಹರ್ಟ್ಸ್ ಅನ್ನೋದು ಏನಿದೆಯಲ್ಲ, ಇದು ತುಂಬಾ ಬೇಗ ವರ್ಕ್ ಆಗುತ್ತೆ. ನಿಮ್ಮನ್ನ ಯೂನಿವರ್ಸಿಗೆ ಕನೆಕ್ಟ್ ಆಗುತ್ತೆ. ನೀವೇನು ವಿಶ್ ಬರ್ದಿದ್ದೀರಾ, ಈ ಎನರ್ಜಿ ಸರ್ಕಲ್ ಒಳಗಡೆ ಏನು ವಿಶ್ ಬರ್ದಿದ್ದೀರಾ, ಇದನ್ನ ಅತಿ ಶೀಘ್ರವಾಗಿ ನಿಮಗೆ ಕೈಗೂಡಿಸುತ್ತೆ. ಕೆಲಸ ಇಲ್ದವ್ರಿಗೆ, ನಿರುದ್ಯೋಗಿಗಳಿಗೆ ಕೆಲಸ ಸಿಗುತ್ತೆ. ಮದುವೆ ಸೆಟ್ ಆಗ್ಬೇಕು ಅಂದ್ರೆ ಮದುವೆ ಸೆಟ್ ಆಗುತ್ತೆ. ಕೊಟ್ಟ ಹಣ ವಾಪಸ್ ಬರಬೇಕು ಅಂದ್ರೆ ಕೊಟ್ಟ ಹಣ ವಾಪಸ್ ಬರುತ್ತೆ. ನೀವ್ ಏನ್ ಕೇಳ್ತೀರಾ ಅದನ್ನ ಕೊಡುತ್ತೆ. ಅದ್ಭುತವಾಗಿ ವರ್ಕೌಟ್ ಆಗುತ್ತೆ. ಒಂದ್ ರೂಪಾಯಿ ಖರ್ಚಿಲ್ಲ ಇದಕ್ಕೆ. ಒಂದು ಪ್ಲೇನ್ ಪೇಪರ್, ಮನೆಯಲ್ಲಿರುವಂತ ಒಂದು ನೀಲಿ ಬಣ್ಣದ ಪೆನ್ ತಗೊಂಡ್ ಮಾಡಿ. ನನಗೆ ರಿಸಲ್ಟ್ ನೀವು ಒಂದು ತಿಂಗಳಲ್ಲಿ ಹೇಳ್ತೀರಾ, ನಾನು ಚಾಲೆಂಜ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಎನರ್ಜಿ ಸರ್ಕಲ್ ವಿಷಯ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೀವು ಈ ಜನವರಿ ತಿಂಗಳ ಮ- ಮೊದಲ ವಾರದಲ್ಲಿ ಅತ್ಯದ್ಭುತ ಸಂಚಿಕೆಗಳು ಬರುತ್ತೆ. ಗಿವ್ ಅವೇ ಪ್ರೈಸ್ ವಿನ್ನರ್ಗೆ ಬಹುಮಾನಗಳನ್ನ ಕೊಡ್ತೀವಿ. ಹಾಗೆ ಆ, ಅದ್ಭುತವಾದಂತಹ ಈ ಪೂಜಾ ಸಾಮಗ್ರಿಗಳನ್ನ ಬಳಸಿ ಆ, ಜೀವನದಲ್ಲಿ ಬೆಳಕನ್ನ ಕಂಡಿರುವಂತಹ ವೀಕ್ಷಕರು ಸ್ಟುಡಿಯೋಗೆ ಬಂದು ಮಾತಾಡ್ಲಿಕ್ಕಿದ್ದಾರೆ. ತುಂಬಾ ಹ್ಯಾಪನಿಂಗ್ಸ್ ಇದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ನೋಡಿ ಈಗಲೇ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಎಲ್ರಿಗೂ ಶೇರ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಉಚಿತವಾಗಿ ಹೇಳ್ಕೊಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.